Morning, welcome back to my channel. So ಇವತ್ತು ಸೋಮವಾರ 26ನೇ ತಾರೀಕು. ಸೊ Daily Vlog ಮಾಡುವ ಅಂತೇಳಿ ಅಮ್ಮನ ಮನೆಯಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡ್ಬೋದು, ಮನೇಲಿ ನಿನ್ನೆ ತಂದೆಲ್ಲ ಬಿಸಾಡಿ ಹಾಗಾಗಿ ರೂಮಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಮೊನ್ನೆ ಅತ್ತೆ ಮಗನ ಕೈಲಿ ಕೊಟ್ಟು ಕಳಿಸಿದ ಬಟ್ಟೆನೂ ಹಾಗೇ ಇದೆ. ಸೊ ಅದನ್ನೆಲ್ಲ ಇವಾಗ ಜೋಡಿಸಿ ಇಡಬೇಕು. ಸೊ ಬ್ರೇಕ್ಫಾಸ್ಟ್ ಆಯಿತು ನಂದು, ಅಮ್ಮ ನೀರು ದೋಸೆ ಮಾಡಿದರು. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡಿ ಇವಾಗಷ್ಟೇ ರೂಮಿಗೆ ಬಂದೆ. ರೂಮ್ ಫಸ್ಟ್ ಕ್ಲೀನ್ ಮಾಡಿ ಇಟ್ಕೊಳ್ಳುವ ಅಂತೇಳಿ. ಸೊ ಇವಾಗ ಸ್ಟಾರ್ಟ್ ಮಾಡುವ ಕ್ಲೀನಿಂಗಿಗೆ. ಓಕೆ, ಸೊ ಇವತ್ತು Daily Vlog ಮಾಡ್ತೇನೆ ನಾನು. ಸೊ ಏನೆಲ್ಲ ಮಾಡ್ತೀನಿ ಅಂತೇಳಿ ತೋರಿಸ್ತೇನೆ. Okay, keep watching. ಇದು ಹೇರ್ ಆಯಿಲ್ ನಾನು <clears throat> ತರಿಸಿದ್ದು ಹ್ಯಾರಿಗೆ. ಸೊ ಇದು ಯೂಸ್ ಮಾಡಿಲ್ಲ ನೋಡಿ, ಇನ್ನೂ ಆಗಿದೆ, ಯೂಸ್ ಮಾಡಿ ಓಪನೇ ಮಾಡಿಲ್ಲ. ಸೊ ಇದು ಯೂಸ್ ಮಾಡಿದ ನಂತರ ನಾನು ಇದರ ರಿಸಲ್ಟ್ ಹೇಗೆ ಬಂತು ಅಂತ ಹೇಳ್ತೀನಿ. ಅಲ್ಲಿವರೆಗೂ ನಾನು ಹೇಳಲ್ಲ, ಅಂದರೆ ಲೈಕ್ ನಾನು ಯೂಸ್ ಮಾಡಿ ಆಮೇಲೆ ಹೇಳ್ತೀನಿ. ರಿಸಲ್ಟ್ ಎಲ್ಲ ಒಳ್ಳೆಯದು ಬರುತ್ತೆ. ಕೇರಳನ ತಮಿಳ್ನಾಡು ಸಮಥಿಂಗ್ ನಂಗೆ ಗೊತ್ತಿಲ್ಲ, ಅಲ್ಲಿಂದ ತರಿಸಿದ್ದು ನಾನು. ನನ್ನ ಫ್ರೆಂಡ್ ಒಬ್ಬರು ಮಾಡ್ತಾರೆ ನ್ಯಾಚುರಲಾಗಿ ಅವ್ರ ಮನೆಯಲ್ಲಿ. ಸೊ ಹಾಗಾಗಿ ತರಿಸಿದ್ದೀನಿ ನಾನು. ಅದು ಯೂಸ್ ಮಾಡಿದ ನಂತರ ಅದರ ರಿಸಲ್ಟ್ ಹೇಗೆ ಬಂತು ಅಂತ ಹೇಳ್ತೀನಿ. ಓಕೆ, ಇದು ಹೇರ್ ಫಾಲಿಗೆ, ಹೇರ್ ಗ್ರೋತಿಗೆ, ಹೇರ್ ಥಿಕ್ನೆಸ್ಸಿಗೆ, ಡ್ಯಾಂಡ್ರಫಿಗೆ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಸೊ ನೋಡಿ, ಇಲ್ಲಿ ಎಲ್ಲ ಬಿಸಾಡಿಟ್ಟಿದ್ದೀನಿ. ಶ್ಯಾಂಪೂ, ಕಂಡೀಷ್ನರ್, ಪರ್ಫ್ಯೂಮ್, ಮೊಬೈಲ್ ಎಲ್ಲನೂ ನೋಡಿ ಹಾಗಾಗಿ ತಂದಿಟ್ಟಿದ್ದೀನಿ ಎಲ್ಲನೂ. ಸೊ ಇದು ಮೊನ್ನೆ ಅತ್ತೆ ಮಗ ಬಂದಿದ್ದಂತ ಹೇಳಿದಲ್ಲ ಕರ್ನಾಟಕಕ್ಕೆ, ಅವನ ಕೈಯಲ್ಲಿ ಕೊಟ್ಟು ಕಳಿಸಿದ್ದು. ಆ್ಯಂಡ್ ಇದರ ಅವಸ್ಥೆ ನೋಡಿ, ಅಂದರೆ ಫುಲ್ಲು ಧೂಳು. ನಮ್ಮ ಎಂತ ಕಲ್ಲಡ್ಕದಿಂದ ಹಿಡಿದು ಉಜಿರೆವರೆಗೂ ನೋಡಿ ಅಷ್ಟು ಧೂಳು, ಕಟ್ಟು ಕೂಡ ಆಗಿದೆ ಬ್ಯಾಗ್. ಸೊ ಈ ಡ್ರೆಸ್ಸಲ್ಲಿ ಇವಾಗ ಜೋಡಿಸ್ಬೇಕು. ಆ್ಯಂಡ್ ಇದೊಂದು ಬ್ಯಾಗ್ ಕೊಟ್ಟು ಕಳಿಸಿದ್ದೆ, ಇದೊಂದು ಬಾಕ್ಸ್ ಅಷ್ಟೇ ಮೇಕಪ್ ಇತ್ತು. ಆ್ಯಂಡ್ ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡಬೇಕು. ಓಕೆ, ಕ್ಲೀನ್ ಮಾಡ್ತಾನೆ. ಸೊ ಯಾ, ಇದೊಂದು ಬೆಡ್ಶೀಟ್ ಅಮ್ಮ ತೊಗೊಂಡದಂತೆ, ಅಣ್ಣನವ್ರು ಬಂದಾಗ ಯೂಸ್ ಮಾಡಲಿಕ್ಕಾಗುತ್ತೆ ಅಂತ ಹೊಸ bedsheet.
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way.
ನೋಡಿ, ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಯಿತು. ಸೊ ಇಲ್ಲೆಲ್ಲ ನಂದು ಸ್ಕಿನ್ ಕೇರ್ ಇಟ್ಕೊಂಡಿದ್ದೇನೆ. ಸೊ ಇದು ಆಯಿಲ್ ಮಾತ್ರ ನಂದು ಕೈ ನೋವಿಗೆ ಹಚ್ಚೋದಿದೆ ಅಲ್ವಾ, ಲಾಸ್ಟ್ ಇಯರ್ ಕೈ ನೋವಾಗಿ ಬಿದ್ದಿದ್ದೆಲ್ಲ. ಸೊ ಆವಾಗ ಹಚ್ಚಲಿಕ್ಕೆ ತೊಗೊಂಡಿದ್ದೆಲ್ಲ, ಅದರಲ್ಲಿ ಮಿಕ್ಕಿದ್ದು ಆಯಿಲ್ನ ತೊಗೊಂಡು ಬಂದಿದ್ದೇನೆ. ಇಲ್ಲಿ ಅಮ್ಮ ಎಲ್ಲ ಹತ್ತೆ ಹಚ್ಚುತ್ತಾರಲ್ಲ, ಸೊ ಹಾಗಾಗಿ ನಂದು ಯೂಟ್ಯೂಬ್ ಇದೆಲ್ಲ ಮೊಬೈಲ್, ಏರ್ಪಾಡ್ಸ್, ಮೈಕ್, ಟ್ರೈಪಾಡಲ್ಲಿ ಇಟ್ಟಿದ್ದೇನೆ ನಾನು. ಸೊ ನನ್ನ ರೂಮ್ ಯಾವಾಗಲೂ ಈ ಥರ ನೀಟಾಗಿರ್ಬೇಕು, ಇದೇ ನನಗೆ ಇಷ್ಟ. ಇಲ್ಲೂ ಅಷ್ಟೇ, ಅಲ್ಲೂ ಅಷ್ಟೇ. ಸೊ ನನ್ನ ರೂಮ್ ಅಂತಲ್ಲ, ಇಡೀ ಮನೆ ನನಗೆ ಕ್ಲೀನಾಗಿರಬೇಕು. ಇದು ಇಷ್ಟು ಡ್ರೆಸ್ ಇವಾಗ ಸ್ವಲ್ಪ ಕಟ್ಟಿಂಗ್ ಫಿಟ್ಟಿಂಗ್ ಎಲ್ಲ ಇದೆ, ಸೊ ಅದಕ್ಕೆ ಅಲ್ಲಿ ಇಟ್ಟಿದ್ದೇನೆ. ಆ್ಯಂಡ್ ಫುಲ್ಲು ಡ್ರೆಸ್ ಒದ್ದೈತೆ ನೋಡಿ. ಪಾತ್ರೆ ತೊಳೆದು ಕಸ ಗುಡಿಸಿದೆ, ಅಮ್ಮ ಒರೆಸಿದ್ರು. ಸೊ ಇದೇನು ಬರ್ತಾ ಇಲ್ಲ, ವೆಯ್ಟ್. ಸೊ ಡ್ರೆಸ್ ಎಲ್ಲ ನಂದು ಇಲ್ಲಿ ಇಟ್ಕೊಂಡೆ ನಾನು ತಂದಿರೋದನ್ನ. ಇದು ಮುಂಚೆನೇ ಇತ್ತು ಡ್ರೆಸ್ ಎಲ್ಲ. ಸೊ ಗೋಡ್ರೇಜು ಅಷ್ಟೇ ನೀಟಾಗಿ ಅರೇಂಜ್ ಮಾಡಿದೆ. ಆ್ಯಂಡ್ ಇವಾಗ ಫುಲ್ ಒದ್ದೆ ಆಗಿದೆ, ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಬೇಕು. ಆ್ಯಂಡ್ ಕ್ಲೀನಿಂಗ್ ಎಲ್ಲ ಆಯಿತು ನಂದು, ಇಲ್ಲೂ ಆಯಿತು, ಮನೆಯೂ ಆಯಿತು, ಎಲ್ಲನೂ ಆಯಿತು. ಸೊ ಇವಾಗ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ಮಾಡಬೇಕು. Welcome back to my channel. So ನಿನ್ನೆ Vlogನ ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ತಿದ್ದೇನೆ ನಾನು. ಸೊ ಮತ್ತೆ ನಿನ್ನೆ Vlog ಕಂಟಿನ್ಯೂ ಮಾಡಲಿಕ್ಕೆ ಆಗಿಲ್ಲ ನನಗೆ. ಆ್ಯಂಡ್ ನಮ್ಮ ಜೊತೆ ಇದ್ದಾರೆ ಇವತ್ತು ಟಡಾನ್ ಆಶಾ. ಆಶಾ ನಿನ್ನೆ ಬಂದದ್ದು ಬೆಂಗಳೂರಿಂದ. ಸೊ ಚಹಾ ಕುಡಿತಿದ್ದಾಳೆ.
ನಾನು
ಹಾಯ್ ಮನ್ಪ್ಯ. <laughs> ಸೊ ನಿನ್ನೆ ಬಂದ್ಲು ಅವಳು ಬೆಳಿಗ್ಗೆ, ಬಂದಿದ್ಲು ಸಂಜೆ ಮನೆಗೆ ಕೂಡ. ಬಟ್ ಇವತ್ತು ನಾವು ಬೆಳ್ಳುಳ್ಳಿ ಕಬಾಬ್ ಮಾಡುವ ಅಂತಿದ್ದೇವೆ. ವೈರಲ್ ಇನ್ಸ್ಟಾದಲ್ಲಿ ವೈರಲ್ ಆಗಿದೆ ಅಲ್ವಾ ಬೆಳ್ಳುಳ್ಳಿ ಕಬಾಬ್, ಅದನ್ನ ಮಾಡಬೇಕು ಅಂತಿದ್ದೇವೆ. ಸೊ ಆ ರೆಸಿಪಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಗೊತ್ತಿಲ್ಲ, ನೋಡಬೇಕು ಏನೆಲ್ಲ ಬೇಕು ಐಟಮ್ಸ್ ಅಂತ. ಸೊ ಮಾಡಬೇಕಾದ್ರೆ ಆಮೇಲೆ ಸಿಗ್ತೇನೆ. ಆ್ಯಂಡ್ ಆಪ್ರೇಷನ್ ಡೇಟ್ ನೋಡ್ತಾ ಇದ್ದೆ ನಾನು, ಯಾವಾಗ ಮಾಡೋದು, ಲೈಕ್ ಡೇಟ್ ಕನ್ಫರ್ಮೇಷನ್ ಮಾಡುವ ಅಂಥೇಳಿ ಕ್ಯಾಲೆಂಡರ್ ಇಟ್ಕೊಂಡು ನೋಡ್ತಾ ಇದ್ದೆ ನಾನು. ಸೊ 5ಗೆ ಬ್ರದರ್ ಬರ್ತಾನಂತಾದರೆ 6ಗೆ ಹೋಗುವ ಅಂತೇಳಿ ಡಿಸೈಡ್ ಮಾಡಿದ್ದೇವೆ. ಸೊ ಗುಂಡುಗೂ ಇವತ್ತು ಇನ್ಫಾರ್ಮ್ ಮಾಡಬೇಕು. ಆ್ಯಂಡ್ ಡಾಕ್ಟ್ರ್ ಹತ್ರ ಒಂದ್ಸರಿ ಹೇಳಬೇಕು 6ಗೆ ಬರ್ತೇವೆ ಅಂತ. ಅವರು ಏನು ಹೇಳ್ತಾರೆ ಅಂತ ನೋಡಬೇಕು, ಇವತ್ತು ಕಾಲ್ ಮಾಡಬೇಕು. ಆ್ಯಂಡ್ ಚಹಾ ಕುಡಿತಿದ್ದೇವೆ. ಅಮ್ಮ ಉಜಿರೆಗೆ ಹೋಗಿದ್ರಲ್ವ, ಸೊ ಹಾಗಾಗಿ ಬನ್ಸ್ ತಗೊಂಡು ಬಂದಿದ್ರು ಹೋಟೆಲಿಂದ. ಸೊ ಅದನ್ನ ತಿಂತಾ ಇದ್ದೇವೆ. ಗೈಸ್ ನೋಡಿ, ಇಲ್ಲಿ ಬೆಳ್ಳುಳ್ಳಿ ಕಬಾಬಿಗೆ ಐಟಮ್ಸ್ ಎಲ್ಲ ಬರೆದಿಟ್ಟಿದ್ದೇವೆ. ಇನ್ನೂ ಯಾರು ಇಲ್ಲ, ತರಿಸ್ಬೇಕಷ್ಟೇ. ಚಿನ್ನಮ್ಮ ನೋಡಿ ಇಲ್ಲಿ ತರಿಸ್ಲಿಕ್ಕೆ ಫೋನ್ ಮಾಡ್ತಾ ಇದ್ದಾಳೆ, ಯಾರು ಪಿಕ್ ಮಾಡ್ತಾ ಇಲ್ಲ ಅಲ್ಲಿ. ರೆಡಿ ಮಾಡಿಟ್ಟಿದ್ದೇವೆ ಐಟಮ್ಸ್ ಎಲ್ಲ.
ಗತಿ ಇಲ್ಲ ಫ್ರೆಂಡ್ಸ್, ತಂದು ಕೊಡುವವರು ಗತಿ ಇಲ್ಲ ನಮಗೆ.
ಚಿನ್ನಮ್ಮ ನೋಡಿ, ಬೆಳ್ಳುಳ್ಳಿ ಕಬಾಬಿಗೆ ರೆಡಿ ಆಗ್ತಾ ಇದೆ. ಇಲ್ಲಿ ಸಿಪ್ಪೆ ಸುಳಿತಿದ್ದಾರೆ ಬೆಳ್ಳುಳ್ಳಿ. ಇದೆಲ್ಲ ರೆಡಿ ಮಾಡಿಟ್ಟರೆ ಚಿಕನ್ ಬರಬೇಕಾದ್ರೆ ಮ್ಯಾರಿನೇಟ್ ಮಾಡಿ ಇಡ್ಬೋದಲ್ಲ. ಅಮ್ಮನೂ ಸಿಪ್ಪೆ ಸುಲಿತಿದ್ದಾರೆ, ಅಮ್ಮನಿಗೂ ರಜೆ ಇವತ್ತು. ಸೊ ನೋಡಿ, ಇದೆಲ್ಲ ಸ್ಪಾನ್ಸರ್ ಮಾಡಿದ್ದು ಇವರೇ. ಸೊ ಇದೆಲ್ಲ ಫಸ್ಟ್ ಇವಾಗ ಬಿಡ್ಸೆಲ್ಲ ಇಡುವ, ಅದರದ್ದು ಸಿಪ್ಪೆ ಮತ್ತು ಇದೆಲ್ಲ ಶುಂಠಿ ಎಲ್ಲ ಕಟ್ ಮಾಡಿ ಎಲ್ಲ ಇಡುವ, ಮತ್ತು ಮಿಕ್ಸ್ ಮಾಡಿದರೆ ಆಯಿತು.
When you left me bleeding, with a broken heart, tell me why I deserve this feeling. I thought that you love me, I thought that you need me, till you end up all this way.
Ready ಆಯಿತು. ಆ್ಯಂಡ್ ಇವಾಗ ಬೆಳ್ಳುಳ್ಳಿ ಕಬಾಬ್ ಮಾಡಲಿಕ್ಕೆ ಫಸ್ಟಿಗೆ 1.5 kg boiler ತೊಗೊಂಡಿದ್ದೇವೆ ನಾವು, ವಾಶ್ ಮಾಡಿ ಇಟ್ಕೊಂಡಿದ್ದೇವೆ. ಆ್ಯಂಡ್ 4 ಎಸ್ಲು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ, ಒಂದೆರಡು ಮೂರು ಚಕ್ಕೆ, ಅದು ಚಿಕ್ಕ ಚಿಕ್ಕ ಪೀಸ್ ಆಗಿದೆ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ತೊಗೊಂಡು ನಾನು. ಒಂದು 6 ಲವಂಗ ಮತ್ತು ಹಸಿರು ಮೆಣಸು ಒಂದು 12-13, ಮತ್ತೊಂದು ಸ್ವಲ್ಪ ಒಂದು ಹಿಡಿಯಷ್ಟು ಕರಿಬೇವು ಸೊಪ್ಪು, ಮತ್ತು ಇದು ಕಾರ್ನ್ಫ್ಲವರ್ ಸ್ವಲ್ಪ, ಮತ್ತು ಕಡಲೆ ಹಿಟ್ಟು, ಮತ್ತು ಮೈದಾ ಹಿಟ್ಟು, ಮತ್ತು ಸ್ವಲ್ಪ ಮೊಸರು ಒಂದೆರಡು ಸ್ಪೂನಷ್ಟು, ಮತ್ತು ಕಸ್ತೂರಿ ಮೇಥಿ.
ಕಡಲೆ ಹಿಟ್ಟು,
ಸೊ ಇಷ್ಟೆಲ್ಲ ತೊಗೊಂಡಿದ್ದೇನೆ. ಉಪ್ಪು ಬೇಕು, ಉಪ್ಪು ಒಳಗಡೆ ಇದೆ. ಸೊ ಇದನ್ನೆಲ್ಲ ಇವಾಗ ಪ್ರಿಪೇರ್ ಮಾಡುವ, ಮ್ಯಾರಿನೇಟ್ ಮಾಡಲಿಕ್ಕೆ. ಓಕೆ, ಐಟಮ್ಸ್ನ ರುಬ್ಕೊಂಡು ಬರಬೇಕು, ಸ್ವಲ್ಪ ನೀರು ಹಾಕ್ಕೊಂಡು, ತುಂಬ ನೀರು ಆ್ಯಡ್ ಮಾಡಲಿಕ್ಕಿಲ್ಲ, ತಿಕ್ಕಾಗಿ ಆಗಬೇಕು. ಸೊ ಇದನ್ನ ನಾನಿವಾಗ ಪೇಸ್ಟ್ ಮಾಡ್ಕೊಂಡು ಬರ್ತೇನೆ. ಓಕೆ, ಹಿಂಗೆ 3 ಸ್ಪೂನು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೇವೆ ನಾವಿಲ್ಲಿ. ಹಾಕಿದ್ವಿ. ಇವಾಗ 1 ಸ್ಪೂನು ಕಡಲೆ ಹಿಟ್ಟು,
ಎತ್ತುತ್ತೀನಿ.
ಆಮೇಲೆ 1 ಸ್ಪೂನು ಅಕ್ಕಿ ಹಿಟ್ಟು,
ಹ್ಞೂ,
ಸ್ವಲ್ಪ ಅರಿಶಿನ,
ಅರಶಿನ.
ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತು ಸ್ವಲ್ಪ ಕಸ್ತೂರಿ ಮೇಥಿ,
ನಿಮಗೆ ಎಷ್ಟು ಯಾವ ಪುಡಿ ಉಂಟು?
1 ಸ್ಪೂನ್ ಆಯಿಲ್. ಆಮೇಲೆ ನಾವು ಕರ್ದಿಟ್ಕೊಂಡಿದ್ವಲ್ಲ ಈ ಮಸಾಲೆನ ಇದಕ್ಕೆ ಆ್ಯಡ್ ಮಾಡಬೇಕು.
ಪಡ.
ತುಂಬ ದಪ್ಪ ರುಬ್ಕೊಳ್ಳಿ, ಇದು ಸ್ವಲ್ಪ ತೆಳ್ಳಗಾಯಿತು, ತಿಕ್ಕಾಗಿ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಮೊಸರು. ಸಾಕು ಸಾಕು ಸಾಕು.
ತಕ.
ಇವಾಗ ಅದಕ್ಕೊಂದು ಮೊಟ್ಟೆ ಆ್ಯಡ್ ಮಾಡ್ತಿದ್ದೇವೆ ನಾವು. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ.
ಶುಂಠಿ ನೋಡಿ ಹೀಗೆ ಏನೋ ತಿಕ್ಕೊಂಡು.
ಸೊ ಇವಾಗ ಇದಕ್ಕೆ ಚಿಕನ್ ಆ್ಯಡ್ ಮಾಡ್ತಿದ್ದೇವೆ ನಾವು. 1.5 kg ತೊಗೊಂಡಿದ್ದೇವೆ ಚಿಕನ್. ಸೊ ಅದನ್ನ ಆ್ಯಡ್ ಮಾಡಿ ಚೆನ್ನಾಗಿ ಕಲಸಿ ಮತ್ತೆ ಸ್ವಲ್ಪ ಮೇಲಿಂದ ಕಾರ್ನ್ಫ್ಲೋರ್ ಹಾಕಲಿಕ್ಕಿದೆ. ಈ ಟೈಮಲ್ಲಿ ನೀವು ಉಪ್ಪೆಲ್ಲ ನೋಡ್ಕೋಬೇಕು, ಕರೆಕ್ಟ್ ಇದೆಯಾ ಅಂತೇಳಿ.
ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರಾಯ್ತು. ಮಸಾಲೆ ಎಲ್ಲ ಚಿಕನಿಗೆ ಹಿಡಿಬೇಕು. ಸೊ ಇನ್ನು ಸ್ವಲ್ಪ ನೀವು ದಪ್ಪ ಪೇಸ್ಟ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಹಿಡಿಯುತ್ತೆ. ನಾನು ಸ್ವಲ್ಪ ತೆಳ್ಳಗಾಯ್ತು ಅದು ಪೇಸ್ಟ್ ಮಾಡಬೇಕಾದ್ರೆ. ಸೊ ಕಲಸೆಲ್ಲ ಆದ ನಂತರ ಸ್ವಲ್ಪ ಮೇಲಿಂದ ಕಾರ್ನ್ಫ್ಲೋರ್ ಈ ಥರ ಹಾಕಿದ್ರಾಯಿತು. ಹಾಕಿ ಮ್ಯಾರಿನೇಟ್ ಆಗಲಿಕ್ಕೆ ಫ್ರಿಜ್ಜಲ್ಲಿ ಇಡಿ. ನೀವು ಎಷ್ಟು ಅವರ್ ಇಡ್ತೀರಿ ಅಷ್ಟು ಚೆನ್ನಾಗಿ ಬರುತ್ತೆ, ಎಳ್ಕೊಳ್ಳುತ್ತೆ ಮಸಾಲೆ ಎಲ್ಲ. ಸೊ ನಾವು ಇದನ್ನ ಇನ್ನು ಸಂಜೆ ಫ್ರೈ ಮಾಡೋದು, ಅಲ್ಲಿವರೆಗೂ ಫ್ರಿಜ್ಜಲ್ಲಿ ಇರುತ್ತೆ ಇದು. ಸೊ ಫೈನಲಿ ಬೆಳ್ಳುಳ್ಳಿ ಕಬಾಬಿಗೆಲ್ಲ ರೆಡಿ ಮಾಡಿ ಇಟ್ಟಾಯಿತು ನೋಡಿ. ಎಲ್ಲ ಇಲ್ಲೆಲ್ಲ ಬಿಟ್ಟಿದ್ದೇವೆ ಎಲ್ಲ. ಇದನ್ನೆಲ್ಲ ಇನ್ನು ವಾಶ್ ಮಾಡಿ ಕ್ಲೀನ್ ಮಾಡಬೇಕು.
ಇದೆಲ್ಲ ನೀವು ಸ್ವಲ್ಪ ಬಂದ್ರೆ ಹೆಲ್ಪ್ ಆಗ್ತದೆ, ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ.
ಸೊ ಇದನ್ನ ಇನ್ನು ಫ್ರೈ ಮಾಡೋದು ನಾವು ಸಂಜೆ. ಅದು ಅಷ್ಟರವರೆಗೆ ಇವಾಗ ಫ್ರಿಜ್ಜಲ್ಲಿ ಇಡ್ತೇವೆ ನಾವು. ಓಕೆ, ಬಾಯ್.
ಇತ್ತೆ ಗೊತ್ತಾದ ನಾಟಕ ನಿಗಲ ನಾಟಕ ಗೊತ್ತಾತ.
ಬೊಡ್ಚಿ ಅವ ಹಾಕೊಂಡು ತುಲ ಬೊಡ್ಚಿ ಅವು ಪೋಡಿಗೆ ಹಾಕೊಂಡು.
ಅವಳು ಸಾಕ್ಸ್ ಹಾಕಿದಾಳಲ್ಲ, ಅದಕ್ಕೆ ಅದು ಒಮ್ಮೆಲೆ ಬಂದು ಕಚ್ಚಲಿಕ್ಕೆ ನೋಡುದು. ಚೀನಮ್ಮ. ಸೊ ಈವ್ನಿಂಗ್ ಆಯಿತು. ಕೂದಲಿಗೆ ಆಯಿಲ್ ಹಾಕು ಅಂತೇಳಿ ಮೇಲ್ಗಡೆ ಬಂದೆ ನಾನು. ಸೊ ಮೊನ್ನೆ ಒಂದು ತೋರಿಸಿದ್ದಲ್ಲ, ಮೊನ್ನೆ ಅಲ್ಲ, ಈ ವ್ಲಾಗಲ್ಲಿ ನಾನು ತೋರಿಸಿದ್ದಲ್ಲ ಆಯಿಲ್ ತೊಗೊಂಡಿದ್ದೆ ಕೇರಳದಿಂದ ಅಂತೇಳಿ. ಸೊ ನಂದು ಫ್ರೆಂಡ್ ಅವರು, ನಾನು ಇವತ್ತಿಂದ ಟ್ರೈ ಮಾಡ್ತಿದ್ದೇನೆ, ನೋಡುವ ಹೇಗೆ ರಿಸಲ್ಟ್ ಬರುತ್ತೆ ಅಂತ ಗೊತ್ತಾಗುತ್ತೆ. So hair fall and hair ಗ್ರೋತಿಗೆ, hair ಥಿಕ್ನೆಸ್ಸಿಗೆ, ಡ್ಯಾಂಡ್ರಫಿಗೆ ಎಲ್ಲದಕ್ಕೂ ಆಗುತ್ತೆ ಅಂತ ಹೇಳಿದ್ದಾರೆ ಅವರು. ಸೊ ಇವತ್ತಿಂದ ಟ್ರೈ ಮಾಡುವ, ನಾನು ಟ್ರೈ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಸೊ ನಿನ್ನೆ ಹಚ್ಚಬೇಕು ಅಂದ್ಕೊಂಡೆ, ಬಟ್ ನಿನ್ನೆ ಆಗಿಲ್ಲ, ಇವತ್ತು ಹಚ್ಚುವ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ತಲೆಗೂ ಆಯಿಲ್ ಹಚ್ಚಬೇಕು ಆ್ಯಂಡ್ ಕೈ ಆಯಿಲ್ ಕೂಡ ತೊಗೊಂಡು ಬಂದು ಇಟ್ಟಿದ್ದೇನೆ. ಅತ್ತೆ ಬಂದ ನಂತರ ಅತ್ತೆ ಜೊತೆ ಹಚ್ಚಿಸ್ಕೋಬೇಕು. ಆ್ಯಂಡ್ ಇವಾಗ ನಂದು ಹೇರ್ ಲೆಂತ್ ಎಷ್ಟಿದೆ ಅಂತೇಳಿ ಚೆಕ್ ಮಾಡ್ತೇನೆ ನಾನು, because ಒಂದು 2 ವೀಕ್ಸ್ ಆದ ನಂತರ ರಿಸಲ್ಟ್ ಬಂದರೆ ನಿಮಗೂ ಹೇಳ್ಬೋದಲ್ಲ ಎಲ್ಲಿ ಪರ್ಚೇಸ್ ಮಾಡಿದ್ದು ಅಂತೆಲ್ಲ. ಸೊ ಹಾಗಾಗಿ ನಿಮಗೂ ಯೂಸ್ ಆಗುತ್ತೆ ಅಂತೇಳಿ. ಸೊ ಇವಾಗ ಫಸ್ಟ್ ನಾನು ಟ್ಯಾಂಗಲೆಲ್ಲ ರಿಮೂವ್ ಮಾಡ್ತೇನೆ ಕೂದಲಿದ್ದು. ನೋಡಿ ಎಷ್ಟು ಫ್ರೀಸ್ ಆಗಿದೆ, because ಎಂತ ಟ್ಯಾಂಗಲ್ ರಿಮೂವ್ ಮಾಡಲಿಲ್ಲ ನಾನು, ಹಾಗೆ ಇದೆ. ಸೊ ಹಾಗಾಗಿ ಫಸ್ಟ್ ಇವಾಗ ಟ್ಯಾಂಗಲೆಲ್ಲ ರಿಮೂವ್ ಮಾಡ್ಕೋತೇನೆ. ಆ್ಯಂಡ್ ಮ್ಯಾರಿನೇಟ್ ಎಲ್ಲ ಚಿಕನ್ ಮಾಡಿಟ್ಟಿದ್ದೇವಲ್ಲ, ಸೊ ಅದೊಂದು 7:30 ಅಷ್ಟೊತ್ತಿಗೆಲ್ಲ ಫ್ರೈ ಮಾಡುವಂತ ಅಂದ್ಕೊಂಡಿದ್ದೇವೆ. ಸೊ ಫಸ್ಟ್ ಇವಾಗ ನಾನು ಕೂದಲಿದ್ದು ಟ್ಯಾಂಗಲೆಲ್ಲ ರಿಮೂವ್ ಮಾಡ್ತೇನೆ. ಓಕೆ, ಟ್ಯಾಂಗಲ್ ರಿಮೂವ್ ಮಾಡಿ ಎಷ್ಟು ಲೆಂತ್ ಇದೆ ಅಂತ ನೋಡ್ತೇನೆ. ಲೆಂತ್ ಎಲ್ಲ ಚೆಕ್ ಮಾಡುವ. ಓಕೆ, ಕೆಳಗೆ ಬಂದೆ ನಾನು, ಅಲ್ಲಿ ಗಾಳಿಗೆ ಆಗ್ತಾ ಇಲ್ಲ. ಆ್ಯಂಡ್ ಟ್ಯಾಂಗಲ್ ರಿಮೂವ್ ಮಾಡಿದೆ. ಇವಾಗ ನನಗೆ ಎಂತ ಅಳತೆ ಮಾಡಲಿಕ್ಕೆ ಎಂತ ಇಲ್ಲ, ಇಲ್ಲಿ ಚಾರ್ಜರ್ ಉಂಟಲ್ಲ ಅಮ್ಮಂದು, ಅದನ್ನ ಹಿಡಿದು ನಾನು ಲೆಂತ್ ಇವಾಗ ಚೆಕ್ ಮಾಡ್ತೇನೆ. ಸೊ ಅವಾಗ ಗೊತ್ತಾಗುತ್ತಲ್ಲ ನಮಗೆ ಗ್ರೋತ್ ಆಗಿದೆಯಾ ಇಲ್ವಾ ಅಂತ. ವೆಯ್ಟ್, ಇವಾಗ ಕರೆಕ್ಟಾಗಿ ಪಾರ್ಟಿಷನ್ ಮಾಡಿಕೊಂಡೆ ನಾನು. ಆ್ಯಂಡ್ ಮಲ್ಪಾಡ್ದು ಇಲ್ಲಿಂದ ಶುರು ಮಾಡ್ತೇನೆ. ಪಾರ್ಟಿಷನ್ ಹಿಡಿದು ಇಲ್ಲಿವರೆಗಿದೆ. ಸೊ ಇಲ್ಲಿಗೆ ನಾನು ಮಾರ್ಕ್ ಮಾಡ್ತೇನೆ. ಸೊ ಇಲ್ಲಿವರೆಗಿದೆ, ಇಲ್ಲಿಗೆ ನಾನು ಪೆನ್ನಲ್ಲಿ ಮಾರ್ಕ್ ಮಾಡ್ತೇನೆ. ಸೊ ಇಲ್ಲಿ ಮಾರ್ಕ್ ಮಾಡಿದೆ ನಾನು, ಕಾಣಿಸ್ತಿದೆಯಾ? ಸೊ ಇಲ್ಲಿ ಕಾಣ್ತಿದ್ದಲ್ಲ, ಇಲ್ಲಿವರೆಗೂ ಮಾರ್ಕ್ ಮಾಡಿದೆ. ಇವಾಗ ಆಯಿಲ್ ಹಚ್ಚುತ್ತೇನೆ ನಾನು. ಗ್ರೋತ್ ಆದರೆ ಗೊತ್ತಾಗುತ್ತಲ್ಲ, ಒಂದು 1 ಮಂತ್ ಬಿಟ್ಟು ಚೆಕ್ ಮಾಡು. ಸೊ ಅಮ್ಮನ ಹತ್ರ ಹೇಳಿದ್ದೇನೆ ಹಚ್ಚಲಿಕ್ಕೆ.
ಸ್ವಾಮಿ ದೇವರೇನೆ ಹೊಟ್ಟೆ ಕೂತಿ ಅಲ್ಪ ಒಂಥರ ಪರಿಮಳ ಕೊಡಿಕ್ ಪೂರ ಬೊರ್ಚಾಂಡ್.
ಎಣ್ಣೆ ಪರಿಮಳ ಅಂಚನ್. ಸೊ ಆಯಿಲ್ ಹಚ್ಚಿದ್ರಮ್ಮ, ಆಯಿಲ್ ಹಚ್ಚಾಯ್ತು. ಇದು ಹಾಫ್ ಆನ್ ಅವರ್ ಬಿಟ್ಟು ಸ್ನಾನ ಮಾಡಲಿಕ್ಕೆ. ಸೊ ಇವಾಗ ಅತ್ತೆ ಬಂದ ನಂತರ ಕೈಗೆ ಮತ್ತು ಕುತ್ತಿಗೆಗೆಲ್ಲ ಆಯಿಲ್ ಹಚ್ಚಿಸ್ಕೋಬೇಕು. ಸೊ ಆವಾಗ ಸಿಗ್ತೇನೆ. ಓಕೆ, ಇದು ಹಾಫ್ ಆನ್ ಅವರು ಕೂಡ ಬಿಡ್ಬೋದು, ಅದಕ್ಕಿಂತ ಜಾಸ್ತಿ ಬಿಡ್ಬೋದು. ನಾನು ಹಾಫ್ ಆನ್ ಅವರ್ಗಿಂತ ಜಾಸ್ತಿ ಬಿಡ್ತೇನೆ. ಆಮೇಲೆ ಫ್ರೆಶ್ ಅಪ್ ಆಗ್ತೀನಿ. ಓಕೆ, ಫ್ರೆಶ್ ಅಪ್ ಆಗ್ತೀನಿ. ಫ್ರೆಶ್ ಅಪ್ ಆಗಿ ಬಂದೆ ನಾನು. ಸೊ ತಲೆಗೆ ಆಯಿಲ್ ಹಾಕಿದ್ದಲ್ವ, ಆ್ಯಂಡ್ ಕೈಗೂ ಅತ್ತೆ ಹತ್ರ ಆಯಿಲ್ ಹಚ್ಚಿಸ್ಕೊಂಡೆ ನಾನು. ಆ ಕ್ಲಿಪ್ಪಿಂಗ್ಸ್ನ ನಾನು ಎಂತ ರೆಕಾರ್ಡ್ ಮಾಡಿಲ್ಲ, because mobile charge ಇಟ್ಟಿದ್ದೆ ನಾನು, ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ ಇವತ್ತು. ಸೊ ಹಾಗಾಗಿ ಆ್ಯಂಡ್ ಫ್ರೆಶ್ ಅಪ್ ಆಗಿ ಬಂದೆ. ನನ್ನೆಲ್ಲ ಡ್ರೆಸ್ ಟೈಲರ್ ಹತ್ರ ಕೊಟ್ಟಿದ್ದೀನಿ ನಾನು, ಟೀ ಶರ್ಟ್ ಎಲ್ಲ ಫಿಟ್ ಮಾಡೋಕ್ಕೆ, ಫಿಟ್ಟಿಂಗ್ ಮಾಡೋಕ್ಕೆ, ಸ್ವಲ್ಪ ಕಟ್ ಮಾಡಲಿಕ್ಕೆ, ಫಿಟ್ಟಿಂಗ್ ಅಲ್ಲ. ಸೊ ಹಾಗಾಗಿ ಅಮ್ಮಂದು ಹೊಸ ನೈಟಿ ವೇರ್ ಮಾಡಿದ್ದೀನಿ ನಾನು ಇವಾಗ ಸದ್ಯಕ್ಕೆ, ಇವತ್ತೊಂದು ದಿವಸ. ಸೊ ಯಾ, ಫ್ರೆಶ್ ಅಪ್ ಎಲ್ಲ ಆಗಿ ಆಯ್ತು. ಇವಾಗ ಬೆಳ್ಳುಳ್ಳಿ ಕಬಾಬ್ ಫ್ರೈ ಮಾಡುವ ನಾವು. ಆ್ಯಂಡ್ ಕಸಿನ್ ಬರ್ತಾಳೆ ಇವಾಗ. ಸೊ ಯಾ, ನೈಟಿ ಹಾಕ್ಕೊಂಡಿದ್ದೀನಿ, ನಮ್ಮೊಂದು ಹೊಸ ನೈಟ್ ಇದು. ಸೊ ಯಾ, ಇವತ್ತೊಂದು ದಿವಸ ಮಾತ್ರ, ನಾಳೆ ಬರ್ತದೆ ನನ್ನ ಡ್ರೆಸ್. ಸೊ ಅವಳು ಇವಾಗ ಬಂದ ತಕ್ಷಣ ನಾನು ನೋಡಿ ಚಾರ್ಜ್ಗಿಟ್ಟಿದ್ದು ಹಾಗೆ ಇದೆ, ಇನ್ನು ಆಫ್ ಕೂಡ ಮಾಡಿಲ್ಲ ನಾನು. ಸ್ವಿಚ್ ಬೋರ್ಡು ಚಾರ್ಜ್ ನಿಲ್ತಿಲ್ಲ, ಏನು ಗೊತ್ತಿಲ್ಲ. ಸೊ ಅವಳೀಗ ಬಂದ ತಕ್ಷಣ ನಾನು ಫ್ರೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಓಕೆ, ಆ್ಯಂಡ್ ಹೇಗಾಗಿದೆ ಟೇಸ್ಟ್ ಹೇಗಾಗಿದೆ ಅಂತ ನೋಡುವ. ಓಕೆ, ಅವಳು ಬರಲಿ, ವೇಟ್ ಮಾಡ್ತಿದ್ದೇನೆ ಅವಳಿಗೋಸ್ಕರ. ಅಷ್ಟರೊಳಗಡೆ ನಾನು ನನ್ನ ಸ್ಕಿನ್ ಕೇರ್ ಮಾಡ್ಕೋತೇನೆ, ವ್ಯಾಸ್ಲೀನ್ ಆ್ಯಂಡ್ ಲಿಪ್ ಬಾಮ್ ಎಲ್ಲ ಹಚ್ಕೋತೇನೆ ನಾನು. ಸೊ ನೈಟ್ ಯಾಕೆ ಆ್ಯಂಟಿ ಥರ ಕಾಣ್ತಿದ್ದೀನಿ. ಆಯಿಲ್ ಹಾಕಿ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇವೆ ಸ್ವಲ್ಪ. ಸೊ ಇಲ್ಲಿ ಮ್ಯಾರಿನೇಟ್ ಮಾಡಿದ ಚಿಕನ್ ಇದೆ. ಆ್ಯಂಡ್ ಸ್ವಲ್ಪ ಬಿಸಿ ಆಗಲಿ, ಆಮೇಲೆ ಫ್ರೈ ಮಾಡುವ ಅಂತ ವೇಟ್ ಮಾಡ್ತಾ ಇದ್ದೀವಿ.
ಮತ್ತೆ
ಸ್ವಲ್ಪ ಅದಕ್ಕೆ ಕರಿಬೇವು ಹಾಕಿದರೆ ಆಯಿತು ಫ್ರೈ ಮಾಡಬೇಕಾದ್ರೆ. ಇವಾಗೆಲ್ಲ ಚಟಾಪಟ ಚಟಾಪಟ ಅನ್ಬೇಕು.
One more, one more.
<laughs> ಸೊ ಯಾ, ಒಂದೊಂದೇ ಹಾಕ್ತಾ ಹಾಕ್ತಾ ಇದ್ದೀವಿ, ಹಾಕಿಲ್ಲ, ಹಾಕಬೇಕಷ್ಟೇ ಇನ್ನು. ಸೊ ಬಿಸಿಯಾಗಿದೆ, ನಾನೊಂದು ಚೆಕ್ ಮಾಡಿದೆ. ಸಿ ಲುಕ್ ಎಟ್ ಗೈಸ್, ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್. ಇದು ಫುಲ್ ಬೆಳ್ಳುಳ್ಳಿ ಕಬಾಬ್ ಹವಾ.
ಸೊ ಸೀರಿಯಸ್ಲಿ ಗೊತ್ತಿಲ್ಲ, ನೋಡ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಆನೆಸ್ಟಾಗಿ ಹೇಳ್ತೇವೆ ನಾವು. ಆ್ಯಂಡ್ ಒಂದೊಂದೇ ಬಿಡ್ತಾ ಇದ್ದಾಳೆ ಇಲ್ಲಿ ನನ್ನ ಕಸಿನ್ನು. ನಿಧಾನ ಯಾರ ನಾನೊಂದು ಜೋಣಲ್ಲ ಪಾಡ್. ಓ ನಿಧಾನ ನಿಧಾನ. ಸ್ವಲ್ಪ ಮೇಲೆಗೆ ಕರಿಬೇವು ನೋಡಿ, ಚಟಾಪಟ ಚಟಾಪಟ. ಸೊ ಇದು ಇವಾಗ ಫ್ರೈ ಆಗಿದೆ ನೋಡಿ, ತೆಗಿತಾ ಇದ್ದೇವೆ. ಓಕೆ ಗೈಸ್, ರಸ್ಕ್ ರಸ್ಕ್ ನೋಡಲಿಕ್ಕೆ ಒಂಥರ ಕ್ರಿಸ್ಪಿ ಆಗಿರೋ ಥರ ಆಗಿದೆ.
ಬೋಂಡ.
ಇನ್ನು ಟೇಸ್ಟ್ ನೋಡಬೇಕು. ಎಸ್, ಫಸ್ಟ್ ರೌಂಡ್ ಆಯಿತು. ಜ್ಯೂಸಿ ಜ್ಯೂಸಿ ಉಂಡು. ಸೊ ಇದಾದ ನಂತರ ಆಯಿತು, ಫಿನಿಶ್ ಆಗ್ತದೆ. ನೋಡಿ ಗೈಸ್, ಎಷ್ಟು ಕ್ರಿಸ್ಪಿ ಆ್ಯಂಡ್ ಕ್ರಿಸ್ಪಿಯಾಗಿದೆ. ಆಲ್ರೆಡಿ ನಾವೊಂದು 4-5 ಕಬಾಬ್ನ ಟೇಸ್ಟ್ ಮಾಡಿ ಆಗಿದೆ. ಅಂದರೆ ಅಷ್ಟು ಟೇಸ್ಟಿ ಟೇಸ್ಟಿ ಅಂದರೆ ಟೇಸ್ಟಿ, ನಿಜವಾಗ್ಲೂ ಜ್ಯೂಸಿ ಥರ ಆಗಿದೆ ಇದು. ಟ್ರೈ ಮಾಡಿ, ನಾನು ಆಮೇಲೆ ತಿಂದು ತೋರಿಸ್ತೇನೆ. ಸೊ ಇವಾಗ ಇಷ್ಟಾಗಿದೆ ಫ್ರೈ. ಸ್ವಲ್ಪ ಅತ್ತೆಗೆ ಮತ್ತು ಇನ್ನೊಬ್ಬರು ಅತ್ತೆ ಬಂದಿದ್ದಾರೆ ಘಟ್ಟದಿಂದ, ಸೊ ಅವರಿಗೆ ತೊಗೊಂಡು ಹೋದ್ಲು ಆಶಾ. ಸೊ ಆ್ಯಂಡ್ ಇದು ಗುಂಡುಗೆ ಫೋಟೋ ಕಳಿಸ್ಲಿಕ್ಕೆ ವಾಟ್ಸಪ್ಪಲ್ಲಿ ಆಸೆ ಆಗಬೇಕಲ್ಲ ಅವಳಿಗೆ, ಸೊ ಹಾಗಾಗಿ ಅವಳಿಗೆ ಕಳಿಸ್ಲಿಕ್ಕೆ ಮಾಡಿ ಫೋಟೋ ತೆಗಿತಿದ್ದಾಳೆ ಆಶಾ. ಆ್ಯಂಡ್ ರೆಡಿ ಆಗಿದೆ. ಇವಾಗ ನಾನು ಟೇಸ್ಟ್ ಮಾಡಿ ಹೇಳ್ತೇನೆ. ಓಕೆ, ಬೆಳ್ಳುಳ್ಳಿ ಕಬಾಬ್ ನಾವು ಮಾಡಿದ್ದು. ಆ್ಯಂಡ್ ಟೇಸ್ಟ್ ಮಾಡ್ತೇನೆ. ಆಲ್ರೆಡಿ ಟೇಸ್ಟ್ ಮಾಡಿದ್ದೀನಿ ನಾನು. ಫ್ರೈ ಮಾಡಬೇಕಾದ್ರೆ ನಾನು 4 ಟೈಮ್ಸ್ ತಿಂದಾಗಿದೆ. ಇಲ್ಲಿ ಮುಲ್ಪ ದೋಷ ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ ಅಂತೇಳಿ. ಸಿ ಜ್ಯೂಸಿ ಜ್ಯೂಸಿ, ಚಂದ್ರು ಹೇಳಿದ ಥರನೇ ಕ್ರಿಸ್ಪಿ ರಸ್ಕ್ ಥರ ಇದೆ. ಸೂಪರ್ ಆಗಿದೆ. ಆಲ್ರೆಡಿ ಟೇಸ್ಟ್ ಮಾಡಿದ್ದೇನೆ, ಸಖತ್ತಾಗಿದೆ. ಟು ಬಿ ಆನೆಸ್ಟ್ ಸಖತ್ತಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. ಆ್ಯಂಡ್ ಅತ್ತೆಗೆ ಕೊಟ್ಟು ಕಳಿಸಿದ್ದೇನೆ, ಅವರಿಗೆ ಕಾಲ್ ಮಾಡಿ ಕೇಳ್ತೇನೆ ನಾನು ಯಾವ ರೀತಿ ಆಗಿದೆ ಅಂತೇಳಿ. ಓಕೆ ವೆಯ್ಟ್, ಅತ್ತೆಗೆ ಒಂದ್ಸರಿ ಕಾಲ್ ಮಾಡು. ತೆಗಿತಿಲ್ಲ, ಬ್ಯಾಡ್ ಲಕ್.
ಅವ್ರು ಹೇಳ್ತಾರೆ ಚಂದ ಆದರೂ ಸಹ ಚಂದ ಆಗದಿದ್ರು ತೆಗಿತಿಲ್ಲ ಅವರು.
ನಮ್ಮಮ್ಮ full busy, is not answering.
ಅವರು ಚಂದ ಆಗಿದ್ರು ಚಂದ ಆಗದಿದ್ರು ಹೇಳ್ತಾರೆ ಅವರು. ಸೊ ಟು ಬಿ ಆನೆಸ್ಟ್ ನಾನು ಹೇಳಿದೆ ಅಲ್ಲ, ಚೆನ್ನಾಗಾಗಿದೆ, ನೀವು ಒಂದ್ಸರಿ ಡೆಫಿನೆಟ್ಲಿ ಟ್ರೈ ಮಾಡಿ. ಆ್ಯಂಡ್ ಇವಾಗ ನಾವು ಊಟ ಮಾಡ್ತೇವೆ. ಸ್ಪ್ರೈಟ್ ತೊಗೊಂಡು ಬಂದಿದ್ದೀವಿ, ಸ್ಪ್ರೈಟ್ ಮತ್ತು ಬೆಳ್ಳುಳ್ಳಿ ಕಬಾಬ್. ಸೊ ಊಟ ಮಾಡಿ ಮಲ್ಕೋತೇವೆ. ಆ್ಯಂಡ್ ಕಾಲ್ ಪಿಕ್ ಮಾಡಿ.
Hello.
ಹಲೋ ಮಾಮಿ, ಯಾನ್ ಅಶ್ವಿನಿ.
ಹಾ. ಅದಾಯ್ತವಾ.
ಬೆಳ್ಳುಳ್ಳಿ ಕಬಾಬ್ ಹೇಗಾಗಿದೆ?
ಸೂಪರ್ ರಂಗ.
ಓ
ನಿಜ ಹೇಳಿ, ನಿಜ ಹೇಳಿ.
Super super.
ಉಪ್ಪು ಖಾರ ಹುಳಿ ಪೂರ ಕರೆಕ್ಟ್ ಆತಂಡ?
ಹಾ, ಕರೆಕ್ಟ್ ಆಗ್ತದೆ.
ಬೆಳ್ಳುಳ್ಳಿ ಕಬಾಬ್.
ಕರೆಕ್ಟ್ ಆಗ್ತದೆ. ಅಮ್ಮಡಕ್ಕೆ ಏನೋರ.
ಅಮ್ಮ ಪಂಡ್ಯಾರ ಶೋಕಾತನಂದು ಆಂಡ ಈರ್ ಕರೆಕ್ಟ್ ಪನ್ಪರತ ಈ ಕಿರಡೊರ ಕೆನ್ನಿ.
ಹಾ.
ಹೊರ ಸಿಹಿ ಕೈ ಚಂದ್ರು ಲೆಕ್ಕ ಮನ್ಪಿ, ಸಿಹಿ ಕೈ ಚಂದ್ರು ಮನ್ಪೆತ ತಿಂದಿ ಬೊಕ್ಕ ಆ ಥರ ಮಾಡಿ ಅಂತೊಮ್ಮೆ.
ಹಾ. ಮಾಡ್ಬೇಕಾ?
ಮಾಡಿ.
ಅದು ಬಾಯಲ್ಲಿ ಎಂತ ಇಲ್ಲಲ್ಲ, ಗೊತ್ತಾಗುದಿಲ್ಲ.
ಒಮ್ಮೆ ಬೆಳ್ಳುಳ್ಳಿ ಕಬಾಬ್ ಬಾಯಿಗೆ ಹಾಕೊಳ್ಳಿ.
ಹಾ ಹಾ, ಮಾಡ್ತೇನೆ ನೋಡು.
ಆ
ಹ್ಮ್. ಬೆಳ್ಳುಳ್ಳಿ.
ಇದು ಬಂದಿಲ್ಲ, ಚಂದ್ರು ತರ ಬರ್ಲಿಲ್ಲ ಇದು.
ಹೌದಾ?
ಇನ್ನೊಂದ್ಸರಿ, ಒನ್ ಮೋರ್, ಒನ್ ಮೋರ್.
ಓ, ಇರ್ಲಿ, ಇರು, ಒಂದ್ ನಿಮಿಷ ಕಟ್ ಕಟ್ ಮಾಡು.
ಕಟ್ ಮಾಡುದಿಲ್ಲ, ಲೈನಲ್ಲಿ ಇರ್ತೇನೆ.
ಯಾಕೆ?
Okay, done.
ಹಾ.
ಉಂಟದ.
ಬೆಳ್ಳುಳ್ಳಿ, ಲವಂಗ, ಚಕ್ಕೆ, ಲವಂಗ.
ಚೆಕ್ಕೆಲ್ಲ.
ಅಗಿತ ಅಗಿತ ಬಾರ ರುಚಿ ಆಗ್ತಾ ಉಂಟು.
ಬಾರ.
Okay okay, bye, good night.
ಸೀಕೈ ಚಂದ್ರ ಸೈತೆ.
Okay friends, ಅತ್ತೆ ಹೇಳಿದ್ರಲ್ವ, ನಿಜವಾಗ್ಲೂ ಚೆನ್ನಾಗೋಗಿದೆ, ಒಂದ್ಸರಿ ಟ್ರೈ ಮಾಡಿ.
ಬಾಯ್.
ಓಕೆ, ಈ Vlog
ಬಿತ್ತು ಮಾತ್ರ ಒಂದು ನೆಲ್ಲಿಕಾಯ್ದ ಬಿತ್ತಲು ಪೂರ ನೀರು ಮಲ್ಪಯಾತ.
ಅಮ್ಮ, ಲೈಕ್ ಮಾಡಿ, ಶೇರ್ ಮಾಡಿ ಬಲ್ಲೆ.
ಪಂಡ
ಆ.
ಲೈಕ್, ಶೇರ್, ಕಮೆಂಟ್ ಮಾಡಿ ಬಲ್ಲೆ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಲೈಕ್, ಶೇರ್ ಮಾಡಿ. ಬಿಸಿ ಬಿಸಿ ಬೆಳ್ಳುಳ್ಳಿ ಕಬಾಬ್ ಮಾಡಿ ತಿನ್ನಿ.
ಸೂಪರು. ಎಂಚಿನ?
ಬಿಸಿ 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 ಬೆಳ್ಳುಳ್ಳಿ ಕಬಾಬ್ ಮಾಡಿ ತಿನ್ನಿ ನೀವು ಸಹ.
ಹಾ, ಮನೇಲಿ ಒಂದು ಕೆಲಸ ಮಾಡಿದ್ರೆ ಪರವಾಗಿಲ್ಲ, ಬಿಸಿ ಬಿಸಿ ಬೆಳ್ಳುಳ್ಳಿ ಕಬಾಬ್ ಮಾಡಿ ತಿನ್ನಿ.
ತಿನ್ನಿ.
ಅದು ಅವಳಿಗೆ, ಆಶನಿಗೆ ಹೇಳ್ತಿದ್ದಾರೆ ಅವಳಮ್ಮ, ನಾನು ಕೆಲಸ ಮಾಡದಿದ್ರು ಪರವಾಗಿಲ್ಲ, ಬೆಳ್ಳುಳ್ಳಿ ಕಬಾಬ್ ಮಾಡಿ ತಿನ್ನಿ ಅಂತೇಳಿ. ಸೊ ಇವಾಗ ನಾವು ಟೇಸ್ಟ್ ಮಾಡ್ತೇವೆ, ಟೇಸ್ಟ್ ಮಾಡಿದೆ ಆಲ್ರೆಡಿ, ಆ್ಯಂಡ್ ಊಟ ಮಾಡ್ತೇವೆ. ಓಕೆ, ಈ Vlog ಇಷ್ಟ ಆದರೆ like, share, comment and subscribe ಮಾಡಿ. ಡೆಫಿನೆಟ್ಲಿ ಒಂದ್ಸರಿ ಬೆಳ್ಳುಳ್ಳಿ ಕಬಾಬ್ ಟ್ರೈ ಮಾಡಿ, ನನಗೆ ತುಂಬ ಇಷ್ಟ ಆಯಿತು. Personally I really like it. So bye, take care and good night.